ಕಟಕ ರಾಶಿ ಆಗಸ್ಟ್ 2025 ಹಣಕಾಸಿನ ಪಾಠ ಮತ್ತು ಕುಟುಂಬದ ಬಂಧುಗಳು ಮತ್ತು ಭಾವನಾತ್ಮಕವಾಗಿ ತೋರುತ್ತದೆ. ಈ ತಿಂಗಳು ಹಣಕಾಸಿನ ಸ್ಥಿತಿ ಮುಖ್ಯವಾಗಿ ಗಮನ ಸೆಳೆಯಲಿದೆ. ಹೊಸ ಆದಾಯದ ಮೂಲಗಳು ಕಂಡುಬರಬಹುದು. ಮನೆ ಹಾಗೂ ಆಸ್ತಿ ಸಂಬಂಧಿತ ವಿಷಯಗಳಲ್ಲಿ ಹೊಸ ನಿರ್ಧಾರ ತೆಗೆದುಕೊಳ್ಳಬೇಕಾಗಬಹುದು. ಇದರಿಂದ ಹಿರಿಯರ ಸಲಹೆ ನಿಮ್ಮನ್ನು ದಿಕ್ಕು ತೋರಿಸಬಹುದು. ಆರೋಗ್ಯದಲ್ಲಿ ಪುನರಾವೃತ್ತಿ ಸಮಸ್ಯೆಗಳಾಗಬಹುದು. ಔಷಧಿ ಮತ್ತು ಆಹಾರದಲ್ಲಿ ಎಚ್ಚರಿಕೆ. ವಿದ್ಯಾರ್ಥಿಗಳಿಗೆ ಸಹಜವಾಗಿ ಕಲಿಕೆ ನೆನೆಯುವುದು ಸಾಧ್ಯವಿದೆ, ಏಕೆಂದರೆ ಮನಸ್ಸು ಅಧ್ಯಯನಕ್ಕೆ ಒತ್ತಾಯಿಸುತ್ತದೆ. ಗ್ರಹಸ್ಥಿತಿಗಳ ಸಂದೇಶ. ಸೂರ್ಯ ಮತ್ತು ಬುಧ ದ್ವಿತೀಯ ಭಾವದಲ್ಲಿ ಹಣದ ಹರಿವಿಗೆ ಚಾಣಾಕ್ಷತೆ ತೋರುತ್ತದೆ. ಖರ್ಚು ಮೇಲೆ ನಿಯಂತ್ರಣ ಇರಲಿ. ಮಂಗಳ ತೃತೀಯ ಭಾವದಲ್ಲಿ ಧೈರ್ಯ ಮತ್ತು ಚಟುವಟಿಕೆಯಲ್ಲಿ ವೃದ್ಧಿ. ಆದರೆ ತುಚ್ಛವಾದ ಮಾತುಗಳಿಂದ ದೂರವಿರಿ. ಶನಿ ಅಷ್ಟಮ ಭಾವದಲ್ಲಿ ಭೀತಿಗಳು ಮತ್ತು ಒಳಗೆ ಅಳಲು. ಧೈರ್ಯದಿಂದ ಎದುರಿಸಿ. ಕುಟುಂಬದ ವಿಷಯಗಳಲ್ಲಿ ತಾಳ್ಮೆ ಮುಖ್ಯ. ಪರಿಹಾರ: ಪ್ರತಿ ಸೋಮವಾರ ಓಂ ಚಂದ್ರಾಯ ನಮಃ ಜಪ ಮಾಡಿ. ನೀಲಕಂಠೇಶ್ವರನ ಮಂದಿರಕ್ಕೆ ಹಾಲು ಅರ್ಪಿಸಿ ಮತ್ತು ರಾತ್ರಿ ಬಿಳಿ ವಸ್ತ್ರ ಧರಿಸಿ. ವೈಯಕ್ತಿಕ ಜಾತಕ ವಿಶ್ಲೇಷಣೆ ಮತ್ತು ಪರಿಹಾರಕ್ಕಾಗಿ ಇಂದೇ ಸಂಪರ್ಕಿಸಿ. ಆನನ್ಯ jyotish ಕಾಸ್ಮಿಕ್ಸ್ನಲ್ಲಿ ವಾಟ್ಸಾಪ್ ಮಾಡಿ ಕೆಳಗಿನ ಸಂಖ್ಯೆಗೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆನನ್ಯ jyotish ಕಾಸ್ಮಿಕ್ಸ್ ಚಾನೆಲ್ಗೆ. ಬೆಲ್ ಐಕಾನ್ ಒತ್ತಿ, ಮುಂದಿನ ಭವಿಷ್ಯವಾಣಿ ಮೊದಲಿಗೆ ನಿಮಗೆ ಸಿಗಲಿ.